ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಸೊ ಇವತ್ತು ನಾನು ನಿಮಗೆ ಒಂದು ಅತ್ಯಂತ ಮಹತ್ವದ ವಿಚಾರ ಅಥವಾ ವಿಷಯವನ್ನು ಪ್ರಸ್ತುತಪಡಿಸಬೇಕು ಅಂತೇಳಿ ಅಂದ್ಕೊಂಡಿನಿ. ಅದರಲ್ಲಿ ಯಾವುದು ಅಂದ್ರೆ, ಈ ಸಾಧನೆ ಅನ್ನುವಂಥದ್ದು ಅಥವಾ ಸಕ್ಸಸ್ ಅಂತೇಳಿ ಕರಿತೀವಿ ನೋಡ್ರಿ, ಅದನ್ನು ಎಲ್ಲರ ಮನಸ್ಸಿನಲ್ಲೂ ಇರುತ್ತೆ. ನಾನು ಸಕ್ಸಸ್ ಆಗಬೇಕು, ಅಥವಾ ನಾನೇನೋ ಒಂದು ಸಾಧನೆಯನ್ನು ಮಾಡಿ ತೋರಿಸ್ಬೇಕು, ಅಥವಾ ಯಾರು ನನಗೆ ಹೀಯಾಳಿಸಿದ್ದಾರೆ, ಯಾರು ನೋವು ಕೊಟ್ಟಿದ್ದಾರೆ, ಯಾರು ನನಗೆ ಹಂಗಿಸಿ ಮಾತಾಡಿದ್ದಾರೆ, ಇವರೆಲ್ಲರಿಗೆ ನಾನು ಏನು ಅಂತ ತೋರಿಸ್ಬೇಕು ಅನ್ನುವಂಥ ಅತ್ಯಂತ ಆತುರದ ವಿಚಾರ ಇರುತ್ತೆ ನೋಡ್ರಿ. ಎಲ್ಲರ ಮೈಂಡಲ್ಲೂ ಇರುತ್ತೆ. ನಾನು ಇಲ್ಲಿ ಯಾರ್ದು ಇರುತ್ತೆ ಯಾರಿರಲ್ಲ ಅಂತೇಳಿ ಹೇಳೋದಿಲ್ಲ. ಇಷ್ಟೆಲ್ಲ ಆದಮೇಲೂ ಸಮೇತ ಅವ್ರ ಪ್ರಯತ್ನನೂ ಮಾಡ್ತಿರ್ತಾರೆ, ಎಲ್ಲನೂ ಆಗಿರುತ್ತೆ, ಮತ್ತು ಫೆಲ್ಯೂರ್ ಆಗೋದಕ್ಕೆ 97% ಜನ ಫೆಲ್ಯೂರ್ ಆಗ್ತಾರೆ. ಕಾರಣ ಏನು ಅನ್ನುವಂಥದ್ದನ್ನು ಒಂದಿಷ್ಟು ವಿಮರ್ಶೆ ಮಾಡಿಕೊಳ್ಳೋಣ. ಸಾಕಷ್ಟು ಜನ ನಾನು ಯೋಚನೆ ಮಾಡ್ತೀನಿ, ಬರೀ ನಿಮಗೆ ಪ್ರೋತ್ಸಾಹ ಕೊಡೋದ್ರಿಂದ ನೀವು ಬೆಳಿತೀರಿ ಅಂತಿಲ್ಲ, ಬಟ್ ನಿಮ್ಮಲ್ಲಿರುವಂಥ ವೀಕ್ ಪಾಯಿಂಟ್ ಅಂತ ಏನಿವೆ ನೋಡ್ರಿ, ಅದರತ್ತನೂ ಸಮೇತ ನೀವು ಗಮನ ಹರಿಸ್ಬೇಕು. ಯಾವಾಗಲೂ ನೋಡ್ರಿ, ನಮ್ಮದು ಯಾವುದು ವೀಕ್ ಪಾಯಿಂಟ್ ಇದೆ ನೋಡ್ರಿ, ಅದನ್ನು ಏನಾದರೂ ಅದರ ಮೇಲೆ ನಾವು ವರ್ಕ್ ಮಾಡೋದಕ್ಕೆ ಶುರು ಮಾಡಿದರೆ ಅದು ನಮ್ಮ ಸ್ಟ್ರಾಂಗ್ ಪಾಯಿಂಟ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಮೊಟ್ಟ ಮೊದಲು ನಾವು ಏನನ್ನ ಸಾಧನೆ ಮಾಡ್ಬೇಕಂತೇಳಿ ಯೋಚನೆ ಮಾಡ್ತೀವಿ ನೋಡ್ರಿ, ಅಲ್ಲಿ ನಮ್ಗೆ ಆಗೋ ಫಸ್ಟ್ ತೊಂದರೆ ಯಾವುದು ಅಂದ್ರೆ ಸೆಲ್ಫ್ ಡೌಟ್ ಆಗೋದಕ್ಕೆ ಶುರು ಮಾಡುತ್ತೆ. ಸೆಲ್ಫ್ ಡೌಟಲ್ಲಿ ಇದು ನನಗೆ ಸಾಧ್ಯ ಅದನ ಇಲ್ಲ, ಅಥವಾ ಇದಕ್ಕೆ ಯಾರಾದರೂ ನನಗೆ ಪ್ರೋತ್ಸಾಹ ಕೊಡ್ತಾರಿಲ್ಲ, ಅಥವಾ ಹೊಸ ಕಾರ್ಯವನ್ನು ನಾನು ಕೈಗೆತ್ತಿಕೊಂಡಿನಿ, ಇದು ನನ್ನಿಂದ ಆಗೋದಿಲ್ಲ, ಈ ರೀತಿಯ ಮೈಂಡ್ಸೆಟ್ ಇರುತ್ತೆ ನೋಡ್ರಿ. ಬರ್ತಾ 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 ವ್ಯಕ್ತಿಗೆ ಕಾಡೋದಕ್ಕೆ ಶುರು ಮಾಡುತ್ತೆ, ಪೀಡಿಸೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಹೇಳೋದು ನೋಡ್ರಿ, ವೈರಿಗಳು ಅಂತ ಏನಾದರೂ ನೀವು ತಗೊಂಡ್ರೆ ಹೊರಗಿನ ವೈರಿಗಳಿಗಿಂತ ನಮ್ಮೊಳಗಿರುವಂಥ ಥಾಟ್ಸ್ ಏನಿವೆ ನೋಡ್ರಿ, ಅವು ಭಾಳ ಭಯಂಕರ ವೈರಿಗಳು. ಮೊದಲು ನಮಗೆ ಮಾಡ್ಲಾರ್ದ ಕೆಲಸವನ್ನ ಮಾಡೋದಕ್ಕೆ ಹಚ್ಚೋದು ಸಮೇತ ನಮ್ಮ ಥಾಟ್ಸ್. ಅಂದ್ರೆ ನಿನಗೆ ಆಗ್ತದ, ನೀ ಮಾಡು ನೀ ಮಾಡು ಅಂತ ಹೇಳೋದು ಅದೇ, ಮತ್ತು ಮಾಡೋದಕ್ಕೆ ನಿಂತಾಗ ಡೌಟ್ಸ್ಗಳನ್ನು ತೆಗೆಯೋದು ಏನಿದೆ ನೋಡ್ರಿ, ಅದು ಸಮೇತ ನಮ್ಮ ಮೈಂಡ್ ಸೆಟ್ ಇದೆ. ಸೊ ಹಾಗಾಗಿ ನಿಮ್ಗೆ ಹೇಳ್ತೀನಿ ನೋಡ್ರಿ, ಯಾವಾಗಲೂ ಸೆಲ್ಫ್ ಡೌಟ್ ಇದೆ ನೋಡ್ರಿ, ಅದನ್ನು ಮೊದಲು ಡಿಲೀಟ್ ಮಾಡಿರಿ ನೋಡ್ರಿ. ನಮ್ಮ ಮೇಲೆ ನಾವು ವಿಶ್ವಾಸ ಮಾಡಿಲ್ಲ ಅಂದ್ರೆ ಜಗತ್ತು ಹೆಂಗೆ ನಮ್ಮ ಮೇಲೆ ವಿಶ್ವಾಸ ಮಾಡುತ್ತೆ, ಯೋಚನೆ ಮಾಡಿರಿ. ಒಂದು. ಎರಡನೇದು ಏನು ಅಂದ್ರೆ ಜನ ಏನು ಅಂದ್ಕೊಳ್ತಾರೋ ಅನ್ನುವಂಥದ್ದು ಒಂದು ಕಾರಣ ಇದೆ ನೋಡ್ರಿ. ಇದು ಸಾಧಕರ ಬಹಳ ದೊಡ್ಡ ಸಮಸ್ಯೆ. ಸೊ ಅದಕ್ಕೆ ಹೇಳ್ತಾರೆ ನೋಡಿ, ಸಬ್ಸೆ ಬಡಾ ರೋಗ್ ಕ್ಯಾ ಕಹೆಂಗೆ ಲೋಗ. ಜನ ಏನಂತಾರ ಮೊದಲು ನೀವು ಡಿಲೀಟ್ ಮಾಡ್ರಿ. ಎಲ್ಲಿ ತನಕ ನನಗಂತೂ ಗೊತ್ತಾಗೋದಿಲ್ಲ ಜನ ಏನಂತಾರ ಏನಂತಾರ ಅನ್ನೋ ಜನ ಇವತ್ತಿಗೆ ಯಾರಾದರೂ ಬಂದು ಸಪೋರ್ಟ್ ಮಾಡ್ಯಾರೇನು ಹೇಳ್ರಿ ನೀವು. ಇಲ್ಲಿ ಎರಡು ಪ್ರಕಾರದ ಜನರನ್ನ ನೋಡ್ತೀವಿ. ಒಂದು, ನಾವು ಕಾರ್ಯ ಮಾಡುವಾಗ ನಮ್ಮನ್ನ ನಿಂದಿಸೋದು ಅಥವಾ ಕಾಲು ಹಿಡಿದು ಎಳೆಯೋದು ಒಂದು ಪ್ರಕಾರದ ಜನ ಇದ್ರೆ, ಎರಡನೇದು ವೇಟ್ ಅಂಡ್ ವಾಚ್, ಅಂದ್ರೆ ನಮ್ಮನ್ನ ಗಮನಿಸ್ತಾ ಇರ್ತಾರೆ, ಏನ್ ಮಾಡ್ತಾರೆ ನೋಡಿ, ನಮ್ಗೇನು ಅನ್ನೋದಿಲ್ಲ. ಸೊ ಹಾಗಾಗಿ ಇವರಿಬ್ಬರೂ ಸಮೇತ ಮನಸ್ ಪರಿವರ್ತನೆ ಮಾಡ್ಕೊಳ್ಳೋದು ಯಾವ ಟೈಮ್ನಲ್ಲಿ ಅಂದ್ರೆ ನಾವು ಸಕ್ಸಸ್ ಆದಾಗ. ಸೊ ಹಾಗಾಗಿ ಯಾರ ಸಲುವಾಗಿ ನಾನು ಸಕ್ಸಸ್ಸನ್ನು ನಿಲ್ಲಿಸ್ತಾ ಇದ್ದೀನಿ ಅಥವಾ ನಾನು ಸಕ್ಸಸ್ ಆಗೋದಕ್ಕೆ ನಂದು ನಾನೇ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ರೆ ಮೊಟ್ಟ ಮೊದಲು ಜನ ಏನಂತಾರೆ ಅನ್ನೋಂಥದ್ದನ್ನು ಮೊದಲು ತೆಗೀರಿ.
ನಾನು ನನ್ನ ಲೈಫ್ನಲ್ಲಿ ಇವತ್ತು ಇಲ್ಲಿ ತನಕ ಬಂದೀನಂದ್ರೆ ಈ ಯೋಚನೆನೇ ಮಾಡಲಿಲ್ಲ ನಾನು. ನನ್ಗೆ ಗೊತ್ತಿದೆ, ಜನ ನಾವು ಬಿದ್ದಾಗ ನಮಗೆ ತುಳಿಯುವಂತಹ ಜನರ ಮಧ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ ಒಂದು. ಮತ್ತು ಎದ್ದಾಗ ಯಾರು ತುಳಿದಾರ ನೋಡ್ರಿ, ನಾವು ಎದ್ದು ನಿಂತಾಗ ಅವರೇ ಕ್ಲಾಪ್ಸ್ ಹಾಕುವಂಥ ಜನರಿಗೆ ನೋಡಿ, ಎರಡೂ ಮಾಡೋರು ಅವರೇ ಇರ್ತಾರೆ. ಮತ್ತು ಬಿದ್ದಾಗ ಕಾಲು ತುಳಿಯೋರು ಅವರೇ ಇದ್ದಾರೆ, ಮತ್ತು ಎದ್ದಾಗ ಕ್ಲಾಪ್ಸ್ ಹಾಕೋರು ಇದ್ದಾರೆ. ಮತ್ತು ಏನು ಹೇಳ್ತಾರೆ ಅಂದ್ರೆ, ಭಾಳ ಸಲ ನೋಡ್ತೀನಿ, ನೀವು ಮಾಡ್ತೀರಿ ಅಂತ ನಮ್ಗೆ ವಿಶ್ವಾಸ ಇತ್ತು ರೀ. ಅಯ್ಯೋ, ಮತ್ತು ಅದೇ ವಿಶ್ವಾಸ ಮೊದಲು ಏನಾದರೂ ಕೊಟ್ಟರೆ ನಾವು ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ಬಟ್ ಅದು ಅವ್ರ ಕಡೆ ಬಿಟ್ಟಿದೆ, ನಾವು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಸೊ ಹಾಗಾಗಿ ನಮ್ಮ ಸಕ್ಸಸ್ನ ಎರಡನೇ ಅಡ್ಡಿ ಆತಂಕ ಯಾವುದು ಅಂದ್ರೆ ಜನ ಏನು ಅನ್ಕೊಳ್ತಾರೆ. ಮೂರನೇದು ಹೇಳ್ತೀನಿ ನೋಡ್ರಿ, ಆ ವಿಷಯದ ಬಗ್ಗೆ ನಮಗೆ ಪರಿಪೂರ್ಣ ಜ್ಞಾನನೇ ಇಲ್ಲ, ಅಲ್ಲಿ ಹೋಗಿ ನಾವು ಕೈ ಹಾಕೋದು, ಕಿಚ್ಚಿನಲ್ಲಿ ಕೈ ಹಾಕೋದು. ಈಗ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ, ಒಂದು ಬಟ್ಟೆ ಅಂಗಡಿಯನ್ನು ತೆಗಿಯೋದಿದೆ ನಿಮ್ಗೆ. ಆ ಬಟ್ಟೆ ಯಾವ ರೀತಿ ನಾವು ಮಾರಾಟ ಮಾಡಬೇಕು ಅನ್ನುವಂಥ ಟೆಕ್ನಿಕ್ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಂಗೆ ಲರ್ನಿಂಗ್ ಇಲ್ಲ. ಅದಕ್ಕೆ ಹೇಳ್ತೀನಿ ನೋಡ್ರಿ, ಯಾವಾಗಲೂ ನೀವು ಏನನ್ನ ಮಾಡ್ಬೇಕಂತೀರಿ ಮೊದಲು ಅದ್ರ ಜ್ಞಾನ ಪಡ್ಕೋರಿ. ಲರ್ನಿಂಗ್ ಇದೆ ನೋಡ್ರಿ, ಈಕ್ವಲ್ ಟು ಅರ್ನಿಂಗ್ ಇದೆ. ನಮ್ಮ ಹತ್ರ ಏನಾಗಿದೆ, ಬರೀ ಅರ್ನಿಂಗ್ ಮೇಲೆ ಫೋಕಸ್ ಮಾಡ್ತೀವಿ, ಲರ್ನಿಂಗನ್ನು ನಾವು ಬಿಟ್ಟು ಹಾಕ್ತೀವಿ. ಲರ್ನಿಂಗ್ ಬಗ್ಗೆ ನಮ್ಗೇನು ಕೇಳೇಬೇಡ್ರಿ ಅಂತೀವಿ. ನಾನು ಅಂತೀನಿ, ಕಲಿಯದ ಹೊರತಾಗಿ ಬರೀ ಸೈಕಲ್ ಬಂದಿಲ್ಲ ನಮಗೆ. ನೀವೇನಾದರೂ ಬಾಲ್ಯಕ್ಕೆ ಹೋಗ್ರಿ, ನಾವೇನಾದರೂ ಸೈಕಲ್ ಕಲ್ತಿರುವಂಥ ದಿನಗಳನ್ನು ಯೋಚನೆ ಮಾಡಿರಿ. ಒಂದೇ ದಿನಕ್ಕೆ ಸೈಕಲ್ ಬರಲಿಲ್ಲ, ಬಿದ್ದೀವಿ, ಪೆಟ್ಟು ಮಾಡ್ಕೊಂಡಿವಿ, ಓಣಿಯಲ್ಲೇ ಮೊದಲು ಪ್ರಾಕ್ಟೀಸ್ ಮಾಡೀವಿ, ಆ ನಂತರ ಸಣ್ಣ ರಸ್ತೆಗೆ, ಆ ನಂತರ ದೊಡ್ಡ ರಸ್ತೆಗೆ, ಆ ನಂತರ ನಾವು ಹೈವೇಗೆ ಬಂದೀವಿ. ಈ ಎಲ್ಲ ಜರ್ನಿ ಮಿನಿಮಮ್ 1 ಮಂತ್ ತೊಗೊಂಡು ನಮ್ಗೆ. ಬರೀ ಸೈಕಲ್ ಕಲಿಯೋದಕ್ಕೆ ಲರ್ನಿಂಗ್ ಬೇಕು ಅಂದಾಗ ಜೀವನ ಪರಿವರ್ತನೆ ಮಾಡುವಂಥ ಫೀಲ್ಡಿಗೆ ನೀವು ನಿಂತೀರಿ, ಅಲ್ಲಿ ಏನೂ ನೀವು ಕಲ್ತಿಲ್ಲ ಅಂದ್ರೆ ಹೆಂಗೆ ಸಕ್ಸಸ್ ಆಗ್ತೀರಿ ಹೇಳ್ರಿ? ಕೊನೆಗಳೋದು ಎಲ್ಲಿ ಅಂದ್ರೆ ಅದೃಷ್ಟ ಸರಿ ಇಲ್ಲ, ನಮ್ಮದು ಹಣೆ ಬರ ಸರಿ ಇಲ್ಲ. ಇಲ್ಲಿ ಮತ್ತೆ ಜ್ಯೋತಿಷಿಗಳ ಹತ್ರ ಹೋಗೋದು, ಅವ್ರಿಗೆ ಇದ್ದಿನ ಕತೆ ಎಲ್ಲ ಹೇಳೋದು. ಇವತ್ತು ಹೇಳ್ತೀನಿ, ಭಯವನ್ನು ಬಿಸ್ನೆಸ್ ಮಾಡ್ಕೊಂಡಿರುವಂಥ ಒಂದು ದೊಡ್ಡ ಫೀಲ್ಡ್ ನಮ್ಮ ಸುತ್ತ ಕೆಲಸ ಮಾಡ್ತಾ ಇದೆ. ಅದು ಯಾವುದು ಅಂತ ನಾನು ಬಿಚ್ಚಿ ಹೇಳೋದಿಲ್ಲ, ನಿಮ್ಗೆ ಗೊತ್ತಿರ್ಬೋದು. ಸೊ ಅಂಥವ್ರಿಗೆ ಮೇವು ಹಾಕುವಂಥ ಕೆಲಸ ಯಾರು ಅಂದ್ರೆ ನೀವು ಮಾಡ್ತಾ ಇದ್ದೀರಿ. ಕಾರಣ ಏನು ಅಂದ್ರೆ ಭಯ ನಿಮ್ಮ ಹತ್ರ ಇರೋದು. ಅವ್ರು ಹೇಳ್ತಿರ್ತಾರೆ, ಇದು ರಾಹು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ಅರೇ, ನಾವು ಸರಿ ಇದ್ರೆ ಎಲ್ಲನೂ ಸರಿ ಆಗ್ತದೆ. ಎನರ್ಜಿ ಕನೆಕ್ಟ್ ಆಗೋದು ನಮ್ಮಿಂದ. ನನಗೆ ನನ್ನ ಗುರು ಹೇಳ್ತಾರ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ. ಬ್ರಹ್ಮಾಂಡದೆಲ್ಲ ಶಕ್ತಿಗಳು ನಮ್ಮ ಒಳಗೆ ಇವೆ, ಅದನ್ನು ಜಾಗೃತ ಮಾಡಬೇಕು. ಜಾಗೃತ ಮಾಡೋದಕ್ಕೆ 2-3 ಆಪ್ಷನ್ಸ್ ಇವೆ. ಒಂದಿದೆ ಜ್ಞಾನ ಮಾರ್ಗದಿಂದ ನಮ್ಮ ಒಳಗಿರುವ ಶಕ್ತಿ ಇದೆ ನೋಡ್ರಿ, ಅದು ಜಾಗೃತ ಆಗ್ತದೆ. ಎರಡನೇದು ಧ್ಯಾನ ಮಾರ್ಗದಿಂದ ಅದು ಜಾಗೃತ ಆಗುತ್ತೆ. ಮೂರನೇದು ಸತ್ಸಂಗದಿಂದ ಜಾಗೃತ ಆಗುತ್ತೆ. ಈ ಮೂರನ್ನ ಬಿಟ್ಟು ಹಾಕಿ ನಾವು ಭಯದ ಸುತ್ತ ಓಡ್ತಾ ಇದ್ದೀವಿ. ಸೊ ಹಾಗಾಗಿ ನೀವು ಸಕ್ಸಸ್ ಆಗ್ಬೇಕಂದ್ರೆ ಭಯದಿಂದ ಸಕ್ಸಸ್ ಆಗ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಮೇಲೆ ನೀವು ಡೌಟ್ ಮಾಡ್ಕೊಳ್ಬೇಡ್ರಿ, ಭಯ ಪಡಬೇಡ್ರಿ. ಅದಕ್ಕೆ ಲರ್ನಿಂಗ್ ಮೇಲೆ ಫೋಕಸ್ ಮಾಡಿರಿ. ನೀವು ಒಂದು ಅಕ್ಕಸಾಲಿಗರು ಯಾರು ಇವತ್ತು ಇದ್ದಾರೆ ನೋಡ್ರಿ, ಅವ್ರು ಎಷ್ಟೊಂದು ಸ್ಟಡಿ ಮಾಡಿರ್ತಾರೆ, ಎಷ್ಟೊಂದು ಪ್ರಯತ್ನ ಮಾಡಿರ್ತಾರೆ ಅಂದ್ರೆ ನಿಮ್ಗೆ ಗೊತ್ತಾ, ಒಂದು ಗುಂಜಿ ಅಂತ ಹೇಳಿ ಹೇಳ್ತೀವಿ ನೋಡ್ರಿ, ಒಂದು ಮಾಸಿಯೊಳಗೆ 10 ಗುಂಜಿ, ಆ ಒಂದು ಗುಂಜಿದು ಸಮೇತ ಒಂದು ವಸ್ತು ರೆಡಿ ಮಾಡುವಂಥ ಕ್ಯೂರಿಯಾಸಿಟಿ, ಅಷ್ಟೊಂದು ಸೂಕ್ಷ್ಮತೆ ಅವ್ರ ಹತ್ರ ಇರುತ್ತೆ ಅಂದ್ರೆ ಆ ಲರ್ನಿಂಗ್ ಎಷ್ಟಿರ್ಬೋದು ಯೋಚನೆ ಮಾಡ್ರಿ.
ಹಾಗಾಗಿ ನಾವು ವಿದೌಟ್ ಲರ್ನಿಂಗ್ ಏನಾದರೂ ಫೀಲ್ಡಿಗೆ ಇಳಿದೀವಂದ್ರೆ ಔಟ್ ಆಗೋದು ಗ್ಯಾರಂಟಿ. ನೀವು ಹಣೆ ಬರ್ಕೊಳ್ಳೋದು ಮೊಟ್ಟ ಮೊದಲು ಬಿಟ್ಟು ಹಾಕ್ರಿ. ಆನಂತರ ಸಮಾಜಕ್ಕೆ ಹೇಳ್ತೀವಿ, ನಾವೇನು ತಿಳ್ಕೊತೀವಿ, ನಾನೊಂದು ಶಾಪ್ ಹಾಕ್ದಂದ್ರೆ ಎಲ್ಲರೂ ನಂದು ಇಡೀ ಓಣಿಯವರೆಲ್ಲ ಬಂದು ನನ್ನ ಹತ್ರನೇ ಖರೀದಿ ಮಾಡ್ತಾರೆ. ಮೊಟ್ಟ ಮೊದಲು ಅವರೇ ಮಾಡೋದಿಲ್ಲ. ನಮ್ಮ ರಿಲೇಷನ್ದವರು ನಮ್ಮ ಹತ್ರ ಖರೀದಿ ಮಾಡೋದಿಲ್ಲ, ನಮ್ಮ ಅಕ್ಕಪಕ್ಕದವರು ನಮ್ಮ ಹತ್ರ ಖರೀದಿ ಮಾಡಿಲ್ಲ, ಈವನ್ ನಮ್ಮ ಕುಟುಂಬದ ಸದಸ್ಯರ ಸಮೇತ ಬೇರೆ ಶಾಪಿಗೆ ಹೋಗ್ತಾರೆ ಹೊರತಾಗಿ ನಿಮ್ಮ ಶಾಪಿಗೆ ಬರೋದಿಲ್ಲ. ಅವ್ರಿಗೆ ಯಾರಿಗೂ ನಿಮ್ಮ ಸಕ್ಸಸ್ ಬೇಕಾಗಿಲ್ಲ, ನೆನ್ಪಿಟ್ಕೋರಿ. ಬಟ್ ಹೊಂದಾಣಿಕೆ ಮಾಡ್ಕೊಳ್ಬೇಕಷ್ಟೇ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಹಾಗಾಗಿ ನೀವು ಏನೇ ಮಾಡ್ತಾ ಇದ್ದೀರಿ ನೋಡ್ರಿ, ಅವರನ್ನು ನಂಬಿ ಮಾಡ್ಲಕ್ಕೆ ಶುರು ಮಾಡಿರಂದ್ರೆ ಎಡವಟ್ ಆಗೋದು 100% ಹೇಳ್ತೀನಿ. ಅವರನ್ನು ಬಿಟ್ಟು ಲಿಸ್ಟ್ ಮಾಡೋದಕ್ಕೆ ಕಲೀರಿ. ನೀವು ಅಂತೀರಿ ಅವರನ್ನು ಬಿಟ್ಟು ಯಾರಿಗೆ ಲಿಸ್ಟ್ ಮಾಡಬೇಕು, ಕುಂತು ಥಿಂಕ್ ಮಾಡಿ. ಜಗತ್ತು ಭಾಳ ದೊಡ್ಡದಿದೆ. ಇಡೀ ಜಗತ್ತಿನಲ್ಲಿ ಈ ಸಮಸ್ಯೆ ನಮ್ಮ ದೇಶಕ್ಕೆ ಬರೋದೇ ಇಲ್ಲ. ಅದು ಯಾವುದು ಅಂದ್ರೆ ಜನರ ಸಮಸ್ಯೆ. ಜನ ಸಿಗೋದಿಲ್ಲ ಅಂತಿಲ್ಲ, ಜನರ ಭೀಡಿದೆ ನಮ್ಮ ಹತ್ರ, ಅದು ಕನೆಕ್ಟ್ ಮಾಡೋದಿದೆ ನೋಡ್ರಿ, ಅದು ನಮಗೆ ಬೇಕಾಗಿರುವಂಥದ್ದು. ಹಾಗಾಗಿ ಮೊದಲು ಜ್ಞಾನದ ಕಡೆಗೆ ನೀವು ಫೋಕಸ್ ಮಾಡಿರಿ. ಅದಾದ ನಂತರ ನಮ್ಗೆ ಏನಾಗುತ್ತೆ ಅಂದ್ರೆ ಒಂದೇ ಸಲಕ್ಕೆ ಎಲ್ಲಾನು ಆಗಬೇಕು ಅಂತೇಳಿ ಬರೀ ಲಿಫ್ಟ್ನಾಗ ಹೋದ್ರೆ ಸಕ್ಸಸ್ ಆಗೋದಿಲ್ಲ, ಏಣಿ ಹತ್ತೋದು ನಮಗೆ ಬರ್ಬೇಕು. ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಇದೆ. ಈ ಫೀಲ್ಡ್ನಾಗ ಬರೀ 2000ಲಿಂದ ನಾನು ಸ್ಟಾರ್ಟ್ ಮಾಡಿದ್ದ ಜರ್ನಿ ಇವತ್ತು ಎಲ್ಲಿಗೋ ಬಂದು ನಮ್ದು ಮುಟ್ಟಿದೆ ಅಂದ್ರೆ ಆ ಸ್ಟೆಪ್ಸನ್ನು ಹತ್ತೋದಿದೆ ನೋಡ್ರಿ, ಅದನ್ನು ನಾನು ಕಲ್ತೀನಿ, ನನ್ನ ಗುರು ನನಗೆ ಕಲಿಸಿರುವಂಥದ್ದು. ಸೊ ಹಾಗಾಗಿ ವಿದೌಟ್ ಕೋಚಿಂಗ್, ನನಗೆ ಕೋಚ್ ಇಲ್ಲ, ಗೈಡ್ ಇಲ್ಲ, ಮೆಂಟರ್ ಇಲ್ಲ. ಇವತ್ತು ನೀವು ಯಾರದೇ ತಗೋರಿ, ಇವತ್ತು ಈವನ್ ನಮ್ಮದು ಮಹಾಭಾರತದಲ್ಲಿ ಅರ್ಜುನ ಅಷ್ಟೊಂದು ಯುದ್ಧ ಮಾಡಿದ್ರಂದ್ರೆ ಅವ್ರ ಕೋಚ್ ಆಗಿ ಕೃಷ್ಣ ಕೆಲಸ ಮಾಡಿರುವಂಥದ್ದು ನಿಮ್ಗೆ ಗೊತ್ತಿರಲಿ. ಸೊ ಹಾಗಾಗಿ ಪ್ರತಿಯೊಂದು ಸಕ್ಸಸ್ಫುಲ್ ವ್ಯಕ್ತಿ ಯಾರೇ ಇರಲಿ, ಯಶಸ್ವಿ, ಅವ್ರ ಹಿಂದೆ ಒಬ್ರು ಕೋಚ್ ಇದ್ದಾರೆ. ಸಚಿನ್ ತೆಂಡೂಲ್ಕರ್ ಇದ್ದಾರೆ, ಅವ್ರ ಹಿಂದೆ ರಮಾಕಾಂತ್ ಆಚ್ರಿ ಅವರಿದ್ದಾರೆ. ಗೂಗಲನ್ನು ತಗೋತೀವಿ ನೋಡ್ರಿ, ಗೂಗಲ್ ಸಮೇತ ರಾಜೀವ್ ಮೋಟ್ವಾನಿ ಇದ್ದಾರೆ. ಹಾಗಾದ್ರೆ ನೀವು ಯೋಚನೆ ಮಾಡ್ರಿ, ನಿಮ್ಮ ಸುತ್ತ ಯಾರಾದರೂ ಇದ್ದಾರೆ ಹಗಲು ರಾತ್ರಿ ನಿಮ್ಮ ಸಲುವಾಗಿ ಕಾರ್ಯ ಮಾಡೋದಕ್ಕೆ? ಝೀರೋ ಇದೆ, ಯಾರೂ ಮಾಡೋದಿಲ್ಲ. ಉಲ್ಟಾ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮ ಕಾಲು ಹಿಡಿದು ಎಳೆಯುವಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ನಮಗೆ ಬಲವಾಗಿ ಬೆಂಬಲವಾಗಿ ಕೆಲಸ ಮಾಡೋದಕ್ಕೆ ಒಬ್ಬ ಗುರುವಿನ ಅವಶ್ಯಕತೆ ಈ ಕಲಿಯುಗದಲ್ಲಿ ಜಾಸ್ತಿ ಇದೆ. ಅದು ಯಾರೇ ಇರ್ಬೋದು, ನಮ್ಮ ಪೇರೆಂಟ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಬೆಸ್ಟ್ ಫ್ರೆಂಡ್ ಇರ್ಬೋದು, ಯಾರೇ ಒಬ್ಬರನ್ನ ಕೈ ಹಿಡೀರಿ. ನಾವು ಭಾಳ ಸಲ ಏನು ಮಾಡ್ತೀವಿ ಅಂದ್ರೆ ಪಲಾಯನ ಇದೆ ನಮ್ಮ ಹತ್ರ. ಇವ್ರ ಮಾತು 4 ದಿನ ಕೇಳ್ತೀವಿ, ಅವ್ರು ಬಿಡ್ತೀವಿ, ಇನ್ನೊಬ್ರು ಸ್ಟಾರ್ಟ್ ಮಾಡ್ತೀವಿ, ಮತ್ತು ಅವ್ರಿಗೆ ಫೀಸ್ ಕಟ್ಟೋದು, ಅವ್ರ ಬಲ್ಲಿ ಕೋಚ್ ತೊಗೊಳೋದು, ಅವರನ್ನು ಬಿಡೋದು, ಇನ್ನೊಂದು ದುಡ್ಡು ಲಾಸ್ ಮಾಡ್ಕೊಳ್ಳೋದು, ಮತ್ತು ಸಮಯನೂ ಕೊಡೋದಿಲ್ಲ, ಏನು ಕಲಿಯೋದಿಲ್ಲ, ಏನು ಪ್ರಾಕ್ಟೀಸ್ ಮಾಡೋದಿಲ್ಲ, ಫೇಲ್ಯೂರ್ ಅಂತೂ 100%. ಸೊ ಹಾಗಾಗಿ ಒಬ್ಬ ಗುರುವಿನ ಮಾರ್ಗದರ್ಶನದಲ್ಲಿ ನೀವೇನಾದರೂ ನಡೆದಿರಿ ಅಂದ್ರೆ 100% ಯಶಸ್ವಿ ಆಗ್ತೀರಿ. ಸೊ ನಾನು ಇವತ್ತಿಗಿಷ್ಟೆಲ್ಲ ವರ್ಕ್ ಮಾಡ್ಲತ್ತೀನಿ ಅಂದ್ರೆ ನನಗೆ ನನ್ನ ಗುರುಗಳ ಆಶೀರ್ವಾದ ಮತ್ತು ಅವ್ರ ಪ್ರಯತ್ನ ಇದೆ. ನಿಮ್ಗೆ ಹೇಳ್ತೀನಿ, ನನ್ನ ಹತ್ರ ಒಂದು ಅಡ್ಮಿಷನ್ ಆದರೂ ಸಮೇತ ನಾನು ಫೋನ್ ಹಚ್ಚಿ ಸರ್ ಮೇರಾ ಅಡ್ಮಿಷನ್ ಹೋಗಿ ಅಂದ್ರೆ ಎಲ್ಲದಕ್ಕಿಂತ ಹೆಚ್ಚಿಗೆ ಖುಷಿ ಆಗೋದು ಯಾರು ಅಂದ್ರೆ ನನಗೆ ನನ್ನ ಗುರು. ಸೊ ಅಂಥ ನಿಸ್ವಾರ್ಥ ಗುರುಗಳನ್ನ ನೀವು ಹುಡುಕಾಟ ಮಾಡಿ. ಸೊ ಹಾಗಾಗಿ ಹೇಳ್ತೀನಿ ನೋಡ್ರಿ, ಜೀವನ ಭಾಳ ಸರಳ ಇದೆ.
ಬಹಳ ಅದ್ಭುತ ಇದೆ. ನನಗನ್ನಿಸ್ತು ವಂಡರ್ ಅನ್ನಿಸ್ತದೆ ನೋಡ್ರಿ, ಎಷ್ಟು ಅದ್ಭುತ ಜಗತ್ತಿನಲ್ಲಿ ನಾವು ಬದುಕ್ಲತ್ತೀವಿ. ಅದಕ್ಕೆ ಸಿದ್ದೇಶ್ವರ ಸ್ವಾಮೀಜಿಯವರು ಅದನ್ನೇ ಹೇಳಿದ್ದು, ಪ್ರಕೃತಿಯನ್ನು ಪ್ರೀತಿಸ್ರಿ, ಮನುಷ್ಯರನ್ನು ಪ್ರೀತಿಸೋದು ಬಿಟ್ಟು ಹಾಕ್ರಿ. ದಯವಿಟ್ಟು ಹೇಳ್ತೀನಿ, ಎಲ್ಲರ ಹತ್ರ ಸ್ವಾರ್ಥ ಇದೆ. ಅವ್ರ ಕೆಲಸ ಮುಗೀತಂದ್ರೆ ನಿಮ್ಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡೋದಿಲ್ಲ. ಅದ್ರ ಪ್ರಕೃತಿ ನಿಮ್ಗೆ ಅಪ್ಪಿಕೊಳ್ಳುತ್ತೆ, ಒಪ್ಪಿಕೊಳ್ಳುತ್ತೆ. ಪರಮಾತ್ಮನನ್ನು ಪ್ರೀತಿಸೋದಕ್ಕೆ ಶುರು ಮಾಡಿರಿ ನೀವು. ಅವನು ಯಾವತ್ತೂ ಸ್ವಾರ್ಥವನ್ನು ಬಯಸೋದಿಲ್ಲ. ಇದೆಲ್ಲ ಬಿಟ್ಟಿವಿ ನೋಡ್ರಿ, ಆ ಜನನ ಮರಣಗಳಲ್ಲಿ ಬರುವಂಥ ವ್ಯಕ್ತಿಗಳ ಜೊತೆಗೆ ನಾವು ಯಾರೋ ಒಬ್ರು ಇರ್ತಾರೆ, ಅವ್ರ ಸಲುವಾಗಿ ಇಡೀ ಲೈಫನ್ನು ಹಾಳು ಮಾಡ್ಕೊಳ್ತೀವಿ. ಬಟ್ ಅವ್ರು ಇವತ್ತು ಖುಷಿಯಾಗಾರ. ನೀವೇನು ಮಾಡ್ತಾ ಇದ್ದೀರಿ? ನೀವ್ಯಾಕೆ ಬದಲಾಗಿಲ್ಲ? ಬದಲಾಗೋದಿದೆ ನೋಡಿ, ಅದು ಅನಿವಾರ್ಯ ಇದೆ. ಪರಿವರ್ತನೆ ಜಗತ್ತಿನ ನಿಯಮ ಇದೆ. ಯಾವ ವ್ಯಕ್ತಿನೂ ಸಾಯೋ ತನಕ ನಮಗೆ ಪ್ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಿ, ಅವನ ಹತ್ರ ಏರುಪೇರುಗಳಾಗ್ತವೆ. ಸೊ ಹಾಗಾಗಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊರಿ. ಬದಲಾಗುವಂಥ ಪ್ರಯತ್ನವನ್ನು ನೀವೆಲ್ಲರೂ ಮಾಡ್ತೀರಿ. ನನ್ನ ಕಾಳಜಿ ಏನು ಅಂದ್ರೆ, ಈ ಫೀಲ್ಡಲ್ಲಿ ನಾನು ಒಳ್ಳೆಯ ವ್ಯಕ್ತಿಗಳನ್ನು ಹುಟ್ಟಾಕಬೇಕು ಅಂತಿದೆ. ಎಲ್ಲರೂ ಒಳ್ಳೆಯವರು ಇದ್ದೇವೆ, ಇಲ್ಲ ಅಂತಿಲ್ಲ. ಇಂಥ ನೆಗೆಟಿವ್ ಪ್ಯಾಟರ್ನ್ಸ್ ಏನಿದೆ ನೋಡ್ರಿ ಮೈಂಡಲ್ಲಿ, ಆ ನೆಗೆಟಿವ್ ಪ್ಯಾಟರ್ನನ್ನು ನಾವೇನಾದರೂ ತೆಗ್ದೀವಿ ಅಂದ್ರೆ ಅದ್ಭುತವಾದ ಸಾಧನೆಯನ್ನು ಮಾಡ್ಬೋದು. ಸೊ ನಾನು ಅಂಥವರಿಗೆ ಸರ್ಚ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೇನಾದರೂ ಅನ್ನಿಸ್ತು, ಮೇಡಮ್ ನಮಗೇನೋ ಹೆಲ್ಪ್ ಮಾಡ್ಬೋದು ಅಥವಾ ನನಗೆ ಇವ್ರಿಂದ ಒಂದು ಒಳ್ಳೇದಾಗುತ್ತೆ ಅನ್ನುವಂಥ ಆತ್ಮವಿಶ್ವಾಸ ಇದ್ದರೆ ನೀವು ಈ ಕೆಳಗಿನ ನಂಬರಿಗೆ ಒಂದು ಸಲ ಕರೆ ಮಾಡಿರಿ. ನಮ್ಮ ಟೀಮ್ ನಿಮಗೆ ಸಂಪೂರ್ಣ ಸಪೋರ್ಟ್ ಮಾಡುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ವಿಚಾರಕ್ಕೆ ವಿರಾಮ ಸಲ್ಲಿಸ್ತೀನಿ. ಎಲ್ಲರಿಗೂ ಧನ್ಯವಾದ. ಶರಣು ಶರಣಾರ್ಥಿ.